ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಆ, ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಜಯರಾಮ್ ಕುಟುಂಬದವ್ರಿಗೆ, ಪದ್ಮಾವತಿ ಮೇಡಮ್, ಜಯರಾಮ್ ಸರ್, ಆ, ಶ್ರೇಯಸ್ ಹಾಗೂ ತೇಜಸ್. ಆ, ಎರಡನೇದಾಗಿ ಪರಮೇಶ್ವರ್ ಸರ್, ನಮ್ಮ ನಾಡಿನ ನೆಚ್ಚಿನ ನಾಯಕರು, ತಾವು ಬಂದು ನಮ್ಮ ಈ ಸಿನಿಮಾ ಟೈಟಲ್ ಹಾಗೂ ಈ ಬ್ಯಾನರ್ ಟೈಟಲ್ನ ಬಿಡುಗಡೆ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ. ತುಂಬ ತುಂಬ ಧನ್ಯವಾದಗಳು ಸರ್. ನೀವು ಹೇಳಿದ್ದು ಒಂದು ಮಾತು ತುಂಬ ಮುಖ್ಯ. ಇತ್ತೀಚಿನ ಸಿನಿಮಾಗಳಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಜೊತೆ ಆ, ಒಂದು ಸಂದೇಶನ ಹೇಳೋ ಆ, ಆ, ಏನು ಇತ್ತು ಒಂದು ಆ, ಒಂದು ಟೆಂಡೆನ್ಸಿ, ಅದು ಕಮ್ಮಿ ಆಗ್ತಾ ಹೋಗಿದೆ. ನಾನು ಮಾಡ್ತಿರೋ ಹತ್ತನೇ ಸಿನಿಮಾ ಇದು. ಆ, ವಿನೋದ್ ಪ್ರಭಾಕರ್ ಸರ್ ಅವರ ಇಪ್ಪತ್ತೈದನೇ ಸಿನಿಮಾ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಪ್ರತ್ಯಕ್ಷವಾಗಲ್ದಿದ್ರೂ ಪರೋಕ್ಷವಾಗಿ ಏನೋ ಒಂದು ಸಂದೇಶವನ್ನು ಹೇಳೋಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಈ ಸಿನಿಮಾದಲ್ಲೂ ಅದೇ ಪ್ರಯತ್ನ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ, ನಾನು ಈ ಈ ಒಂದು ಪ್ರಾಜೆಕ್ಟ್ ಆಗೋದಕ್ಕೆ ಮುಖ್ಯವಾದ ಕಾರಣ ಶ್ರೇಯಸ್ಸು. ಯಾಕೆಂದರೆ ಈ ಸಬ್ಜೆಕ್ಟನ್ನೇ ಆರಿಸಿದ್ದು ಅವರು. ಆ, ನಾನು ಅಂಡರ್ವರ್ಲ್ಡ್ ಬಗ್ಗೆ ಸಾಕಷ್ಟು ರಿಸರ್ಚನ್ನು ಮಾಡಿದ್ದೆ, ಸಾಕಷ್ಟು ಕೇಸ್ ಸ್ಟಡಿಗಳನ್ನ ಮಾಡಿದ್ದೆ. ಆದರೆ ಅದರಲ್ಲಿ ಯಾವ ಕಥೆಯನ್ನು ಮಾಡಬೇಕು ಅಂತ ನನ್ನ ನನ್ನ ಹತ್ರ ಬಂದು ಅಪ್ರೋಚ್ ಮಾಡಿದ್ದು ಶ್ರೇಯಸ್ ಅವರು. ಅದಲ್ಲದೆ ಬಹಳ ವರ್ಷಗಳಿಂದ ನನಗೆ ವಿನೋದ್ ಪ್ರಭಾಕರ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ತಕ್ಕಂಥ ಸಬ್ಜೆಕ್ಟ್ ಸಿಕ್ಕಿರಲಿಲ್ಲ ನನಗೆ. ಈ ಸಿನಿಮಾದಲ್ಲಿ ಆ ಒಂದು ಸೌಭಾಗ್ಯ ಸಿಕ್ಕಿದೆ. I am very happy to collaborate with fantastic actor like Tiger Vinodh Prabhakar. ಆ, ಈ ಚಿತ್ರಕ್ಕೆ ಬಹಳ ಆ್ಯಪ್ಟ್ ಆದ ಚಾಯ್ಸ್ ಅವರು. ಆ, ಶ್ರೇಯಸ್ ಅವರು, ನಾನು ಇಬ್ಬರು ಒಪ್ಪಿ ಆ, ಈ ಈ ಇವ್ರನ್ನ ಇವ್ರು ಬಿಟ್ಟರೆ ಇನ್ಯಾರೂ ಆಗೋದಿಲ್ಲ ಈ ಪಾತ್ರಕ್ಕೆ ಅಂತ ಅಂದ್ಕೊಂಡು ನಾವು ಆ, ಇವ್ರನ್ನ ತಗೊಂಡಿದ್ದೀವಿ. ಆ, ಇದು ನಿಮ್ಮ ಆ, ಈ ಡಿಸೈನ್ ಹೇಳುವಂತೆ ಅಂಡರ್ವರ್ಲ್ಡ್ ಸಿನಿಮಾ. ಆದರೆ ನನ್ನ ಆ ದಿನಗಳು ನೋಡಿರೋ ಎಲ್ಲರಿಗೂ ಗೊತ್ತು, ಆ, ನನ್ನ underworld cinema usual underworld cinema ಥರ ಇರೋದಿಲ್ಲ. ಅದರಲ್ಲಿ ಅಂಡರ್ವರ್ಲ್ಡ್ ಅಲ್ಲದೆ ಆ ಆ ಒಂದು ಸಮಯದ ಪಾಲಿಟಿಕ್ಸು, ಸಮಾಜ ಹಾಗೂ ಆ, ಎಲ್ಲ ಆಯಾಮಗಳನ್ನು ಎಕ್ಸ್ಪ್ಲೋರ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ, ಹೆಚ್ಚು ಸಿನಿಮಾ ಕತೆ ಬಗ್ಗೆ ಆ, ಅಥವಾ ಕಾಸ್ಟ್ ಬಗ್ಗೆ, ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ನಾನು ಈಗ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆ, ಇದು ನಿಜ ಜೀವವನ್ ನಿಜ ಜೀವನದ ಕಥೆಯನ್ನು ಆಧರಿಸಿದ ಕಾಲ್ಪನಿಕ ಚಿತ್ರ ಇದು. ಯಾವುದೇ ವ್ಯಕ್ತಿಯನ್ನ ಆ, ಬಗ್ಗೆ ಇರುವಂಥ ಸಿನಿಮಾ ಅಲ್ಲ.
ಇದರಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ, ಇದರಲ್ಲಿ ಒಂದು ಫ್ಯಾಮಿಲಿ ನೋಡಬಹುದಾದಂಥ ಒಂದು ಸಾಕಷ್ಟು ಎಲಿಮೆಂಟ್ಸ್ ಇರ್ತವೆ. ಹಾಗೆ ನಾವು ಇವತ್ತನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹಿಂದೆ ಏನಾಯಿತು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದು ಈ ಸಿನಿಮಾ ಮಾಡುವ ಪ್ರಯತ್ನ ಮಾಡುತ್ತೆ. ಆ, ಮತ್ತೊಮ್ಮೆ ನಮ್ಮ ನಿರ್ಮಾಪಕರಿಗೆ ಅಭಿನಂದನೆಗಳು ಹಾಗೂ ನನ್ನನ್ನು ಈ ಸಿನಿಮಾಗೆ ಆ, ಆಯ್ಕೆ ಮಾಡಿದ್ದಕ್ಕೆ ವಂದನೆಗಳು. ವಿನೋದ್ ಪ್ರಭಾಕರ್ ಸರ್ ವಂದನೆಗಳು. And Parameshwar sir, thank you so much.